So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋ ಈ ಸೀಸನ್ನ ಕೊನೆಯ ಮಾರ್ನಿಂಗ್ ಪ್ರೋಮೋ ಆಗುತ್ತೆ. ಆ್ಯಂಡ್ ನಾಳೆಯಿಂದ ಯಾವುದೇ ಪ್ರೋಮೋಗಳಿರೋದಿಲ್ಲ, ಬಿಗ್ ಬಾಸ್ ಇರೋದಿಲ್ಲ, ಲೈವ್ ಇಲ್ಲ, ಆ್ಯಂಡ್ ರಿವ್ಯೂ ಕೂಡ ಇರೋದಿಲ್ಲ. ಹೇಗನ್ಸುತ್ತೆ ಗೈಸ್, ಮಿಸ್ ಮಾಡ್ಕೋತೀರಾ ಬಿಗ್ ಬಾಸ್ನ? ಏನು ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಪ್ರೋಮೋದ ಸಖತ್ತಾಗಿದೆ, ನೋಡ್ಕೊಬೇಡ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಆಟ, ವ್ಯಕ್ತಿತ್ವ, ಭಾವನೆ ಎಲ್ಲವನ್ನ ತುಂಬಿರುವಂತ ಈ ಮನೆ ಒಂದು ಯುದ್ಧ ಭೂಮಿ ಆಗಿತ್ತು.
ಬಾಸ್ ವಾವ್,
ಯುದ್ಧ ಕೊನೆಯದಾಗಿ ನಿಮ್ಮ ಮುಂದೆ ಬಂದು ಅಂತ್ಯವಾಗುತ್ತೆ.
ಇವತ್ತು ಡ್ಯಾನ್ಸ್
112 ದಿನಗಳ ನಂತರ ಒಬ್ಬ ವಿನ್ನರ್ನ ತಾವು ಎಲ್ಲಾರು ನೋಡ್ತೀರಿ. The trophy of Bigg Boss season 12 ನಿಮ್ಮಲ್ಲಿ ಯಾರೋ ಒಬ್ಬರ ಕೈಗೆ ಸೇರುತ್ತೆ.
season 12.
ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇಂದು ಸಂಜೆ 6 ಗಂಟೆಗೆ.
ಏನು ಅನಿಸ್ತು ಗೈಸ್ ಪ್ರೋಮೋ ನೋಡಿ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಈ ಕಪ್ ಯಾರ ಕೈ ಸೇರುತ್ತೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಜ ಹೇಳಬೇಕು ಅಂದರೆ ನಾನು ಎಪಿಸೋಡ್ ನೋಡ್ತಿರ್ಬೇಕಾದ್ರೆ ಆ ವಿಟಿ ಎಲ್ಲ ಪ್ಲೇ ಮಾಡಿದ್ರು ಗೊತ್ತಾ, ಆ ಟೈಮಲ್ಲಿ ಆ ಫೋಟೋಗಳು, ಆ ವೀಡಿಯೋಗಳು, ಆ ಸೀನು ಅದೆಲ್ಲ ನೋಡ್ತಿರ್ಬೇಕಾದ್ರೆ ಅಯ್ಯೋ ಇಷ್ಟೆಲ್ಲ ಆಗ್ಬಿಟ್ಟಿದೆಯಲ್ಲ ಗುರು, ಎಷ್ಟು ಬೇಗ ಆಗೋಯ್ತು ಅಂತ ಅನಿಸ್ತಿತ್ತು, ಓಕೆನಾ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಆ ಫೋಟೋ ವೀಡಿಯೋಗಳನ್ನ ನೋಡ್ತಿರ್ಬೇಕಾದ್ರೆ ನಾನು ರಿವ್ಯೂ ಮಾಡಿರುವಂಥದ್ದು, ನಾನು ಡಿಸ್ಕಷನ್ ಮಾಡಿರುವಂಥದ್ದು, ಓಕೆ ಇದು ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದೆ, ಇದ್ರ ಬಗ್ಗೆ ನಾವು ಮಾತಾಡಿದ್ದು, ಲೈವ್ಲೆಲ್ಲ ಮಾತಾಡಿದ್ದು, ಇದ್ರ ಬಗ್ಗೆ ತುಂಬ ಜನ ಕೇಳಿದರು. ಸೊ ಇದೆಲ್ಲವೂ ಕೂಡ ತಲೆಗೆ ಬರ್ತಾಯಿತ್ತು. ಆ್ಯಂಡ್ ಅದೆಲ್ಲ ನೋಡ್ತಿರ್ಬೇಕಾದ್ರೆ ತುಂಬ ಸ್ಪೀಡಾಗಂತೂ ಈ ಸೀಸನ್ ಮುಗೀತು ಅಂತ ಅನಿಸಿದೆ. ಆ್ಯಂಡ್ ಟೈಮ್ ಅಂತೂ ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗ್ತದೆ ಬಿಡಿ. ಬಟ್ ಏನಂದರೆ ನೆಕ್ಸ್ಟ್ ವಾರ I think ತೊಗೊಂಡು ಹೋಗ್ಬೋದಾಗಿತ್ತೇನೋ ಅಂತ ಅನಿಸ್ತು. ಬಟ್ ಕಂಟೆಂಟ್ ತುಂಬ ಕಡಿಮೆ ಇರೋದ್ರಿಂದ ಬೇಗ ಮುಗಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ ಬಿಗ್ ಬಾಸ್ ಅವರು. ಅದಕ್ಕೇ ಈ ಫಿನಾಲೆ ವೀಕ್ ಕೂಡ ನಮಗೆ ಫಿನಾಲೆ ಥರ ಅನಿಸ್ತಿಲ್ಲ, ಫೀಲ್ ಕೊಡಲಿಲ್ಲ ಅಂತ ಹೇಳ್ಬೋದು. ಬಟ್ ಈ ಒಂದು 2-3 ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಇದೇ ಸೀಸನ್ ತುಂಬ ಬೇಗ ಮುಗೀತಿರುವಂಥದ್ದು. ಸೊ 112 ದಿನ ಅಂತ ಅನಿಸುತ್ತೆ ಅಷ್ಟೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಇಂದು ಸಂಜೆ 6 ಗಂಟೆಗೆ ಅಂದ್ಬಿಟ್ಟು ನಮ್ಮ ಗಿಲ್ಲಿಯವರ ಕೈ ಆ ಬ್ರಾಸ್ಲೆಟ್ ಕೂಡ ನೀವು ನೋಡ್ತಾ ಇರ್ಬೋದು, ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಈ ಸೀಸನ್ನ ಸಖತ್ತಾಗಿ ಕ್ಯಾರಿ ಮಾಡ್ಯಾರ ಅಂತ ಹೇಳ್ಬೋದು. ಒನ್ ಮ್ಯಾನ್ ಶೋ ಸಖತ್ತಾಗಿ ಆಟ ಆಡಿದ್ದಾರೆ. ಇದಾದಮೇಲೆ ಅಶ್ವಿನಿಗೌಡರು ಇಂದು ಸಂಜೆ 6 ಗಂಟೆಗೆ ಅವರ ಕಣ್ಣನ್ನು ನೋಡ್ತಾ ಇರ್ಬೋದು ನೀವು, ಆ ಫೈರ್ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಈ ಫೋಟೋ ನೋಡಿ, ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಅವರ ಡಾಮಿನೇಟ್ ಯಾವ ಲೆವೆಲ್ಗಿತ್ತು ಅಂತ. ಆ್ಯಂಡ್ ಈ ಟಾಸ್ಕೆಲ್ಲ ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಫೈಟ್ನ ಕೊಡ್ತಾರೆ. ಆ್ಯಂಡ್ ರಘುಣ ಕೂಡ ಹೇಳಿದ ಮಾತ್ಕೊಂಡು ಕೇಳಿಸ್ಕೊಂಡ್ರಲ್ಲ ಆ ನೀರು ಟಾಸ್ಕಲ್ಲಿ, ಸೂಪರ್ ಅಂತಲೇ ಹೇಳ್ಬೋದು. ಅಶ್ವಿನಿಗೌಡವರು ಸಖತ್ ಫೈಟರು. ಇದಾದಮೇಲೆ ಧನುಷ್ ಅವರು. ಆ್ಯಂಡ್ ಇಲ್ಲಿ ಟಾಸ್ಕ್, ಆ್ಯಂಡ್ ಧನುಷ್ ಅಂತ ಬಂದರೆ ಈ ಸೀಸನ್ನ ಟಾಸ್ಕ್ ಮಾಸ್ಟರ್ ಅಂತ ಹೇಳ್ಬೋದು. ಸಖತ್ತಾಗಿ ಟಾಸ್ಕ್ನ ಆಡಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಒಂದು ಟಾಸ್ಕ್ ಅಂತ ಬಂದರೆ ಹೋಗ್ಬಿಟ್ಟು ಧನುಷ್ ಹತ್ರ ಕೇಳ್ತಾಯಿದ್ರು ಹೆಂಗೆ ಏನು ಕತೆ ಅಂದ್ಬಿಟ್ಟು. ಆ್ಯಂಡ್ ಪ್ರತಿಯೊಂದು ಟಾಸ್ಕನ್ನು ಕೂಡ ಅಷ್ಟೇ ಸಖತ್ತಾಗಿ ಆಡಿದ್ದಾರೆ. ಸೂಪರ್ ಅಂತ ಹೇಳ್ಬೋದು ಈ ವ್ಯಕ್ತಿ. ಇದಾದಮೇಲೆ ಕಾವ್ಯ ಸಖತ್ತಾಗಿ ರೆಡಿಯಾಗಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಒಳ್ಳೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಇರುತ್ತೆ. ಆ್ಯಂಡ್ ಅವರ ಎಫರ್ಟ್ಗಳು, ಟಾಸ್ಕ್ಗಳು ಅವ್ರ ಕೈ ಎಷ್ಟು ಸಾಧ್ಯನೋ ಅಷ್ಟು ಎಫರ್ಟ್ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ರಾಶಿಕ್ ಅವ್ರು ಕೂಡ ಇದ್ದಾರೆ. ಮಿಸ್ ಮಾಡ್ಕೊಂಡಿನಿ ಗೈಸ್ ನಾನು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನನಗಂತೂ ಇವರು ಟಾಪ್ 6 ಇರಬೇಕು ಅನ್ನೋ ಆಸೆ ಇತ್ತು, ಡಿಸರ್ವ್ ಕೂಡ ಇದ್ರು ಅಂತ ಅನಿಸ್ತು ನನಗೆ. ಇರಲಿ, ಒಳ್ಳೇದಾಗಲಿ. ಏನಿಸುತ್ತೆ ಗೈಸ್ ಅವ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾರು ಮಿಸ್ ಮಾಡ್ಕೋತಿದ್ದೀರಾ? ಹಾಂ. ಆ್ಯಂಡ್ ಕಾವ್ಯ ಒಂದು ಈ ಸೀಸನಲ್ಲಿ ತುಂಬ ಒಳ್ಳೆ ಪರ್ಸೆಂಟ್ ಇಟ್ಕೊಂಡು ಆಟ ಆಡಿದ್ದಾರೆ, ಒಳ್ಳೇದಾಗಲಿ. ಆ್ಯಂಡ್ ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ರಕ್ಷಿತ್ ಅವರು. ಆ್ಯಕ್ಚುಲಿ ಇದು ಇವ್ರು ಬರ್ತಾರೆ ಗೊತ್ತಾ, ಹರೀಶ್ ಅವರು, ಅವ್ರ ಜೊತೆ ಜಗಳ ಆಗಿದ್ದಂಥದ್ದು. ಪಟಾಕಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತು ಅಂತಲೇ ಹೇಳ್ಬೋದು ಈ ಸೀಸನ್ನು. ಏನಪ್ಪ ಅಂದರೆ ಆ ಸ್ಟಾರ್ಟಿಂಗ್ ಟೈಮಲ್ಲಿ ಸ್ವಲ್ಪ ಫೈರ್ ಇರಲಿಲ್ಲ ಮನೇಲಿ, ಓಕೆನಾ. ಆ ಫೈರ್ನ ತಂದವರು ಇವರು ಅಂತಲೇ ಹೇಳ್ಬೋದು. ಆ ಸೌಂಡು ಆ್ಯಂಡ್ ಕನೆಕ್ಟ್ ಆಗೋದಕ್ಕೆ, ಮಾತಾಡೋದಕ್ಕೆ ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡಿದ್ರು. ಪಟಾಕಿ ಪಟಾಕಿ ಪಕ್ಕ ಸೂಪರ್. ಇದಾದಮೇಲೆ ರಘು ಅಣ್ಣ, ಆ್ಯಕ್ಚುಲಿ ಅವ್ರು ಎಂಟ್ರಿ ಕೊಟ್ಟಾಗಲೂ ಕೂಡ ಇದೇ ರೀತಿ ಇಟ್ಕೊಬಂದಿದ್ರು, ಇದ್ದಳಿ ಇದ್ದಳಿ ಅಂದ್ಬಿಟ್ಟು. ಸೊ ಅದೇ ಲುಕ್ಕಲ್ಲಿ ಕಾಣಿಸ್ಕೊತಿದ್ದಾರೆ ಆ್ಯಂಡ್ ಖಡಕ್ ಆಗಿದ್ದಾರೆ, ಸ್ವಲ್ಪ ಸಣ್ಣ ಆಗಿಬಿಟ್ಟಿದ್ದಾರೆ. ತುಂಬ ಒಳ್ಳೆ ವ್ಯಕ್ತಿ, ಅದಂತೂ ಪಕ್ಕ. ತುಂಬ ಇಷ್ಟ ಆಗ್ತಾರೆ ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಮನಸ್ಸಿಂದ ತುಂಬ ಒಳ್ಳೆ ವ್ಯಕ್ತಿ. ಅವರ ಬಾಡಿ ನೋಡಿದಾಗ ಎಲ್ಲರೂ ಅಂದ್ಕೊಳ್ಳೋದೇ ಬೇರೆ, ಬಟ್ ಅವ್ರು ಮಾತಾಡ್ಬೇಕಾದ್ರೆ ಕೇರ್ ಮಾಡ್ಬೇಕಾದ್ರೆ ಅನಿಸೋದೇ ಬೇರೆ ಅಂತ ಹೇಳ್ಬೋದು. ಸೂಪರ್. ಆ್ಯಂಡ್ ಅವರು ಟಾಸ್ಕ್ಗಳಲ್ಲಂತೂ ಅವ್ರು ಕೂಡ ಸಖತ್ತಾಗಿ ಫೈಟ್ ಆಡಿದ್ರು. ಆ್ಯಂಡ್ ಈ ಟಾಸ್ಕು ಕೂಡ ಅಷ್ಟೇ ಚೆನ್ನಾಗಿತ್ತು. ಅದ್ರಲ್ಲಿ ಕೂಡ ಕಕ್ಕಳ ಸುದ್ದಿ <laughs> ಕ್ರೇಜಿ ಆಗಿತ್ತು ಅದು. ಆ್ಯಂಡ್ ಇದಾದಮೇಲೆ ನಮ್ಮ ಗಿಲ್ಲಿ ನಟ ಹೇಗೆ ಕಾಣಿಸ್ತಿದ್ದಾರೆ ಗೈಸ್ ಹೇಳಿ? ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಲ್ವಾ? ಬಟ್ ಏನಪ್ಪ ಅಂದರೆ ನಮ್ಮ ಎಲ್ಲ ಸ್ಪರ್ಧಿಗಳಲ್ಲಿ ಸ್ವಲ್ಪ ಟೈರ್ಡ್ನೆಸ್ ಜಾಸ್ತಿ ಕಾಣಿಸ್ತಿದೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿರೋ ರೀತಿ ಅನಿಸಿರುವಂಥದ್ದು. ನೆನ್ನೆ ಕೂಡ ಎಪಿಸೋಡ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ವಿಷಯ ಅಂದರೆ, ಈ ಒಂದು ಪ್ರೋಮೋ ನೋಡಿ ತುಂಬ ಜನ ಹೇಳ್ತಿರೋದೇನೆಂದರೆ, ಇಲ್ಲಿ ಏನೊಂದು ಆರ್ಡ್ರ್ ವೈಸ್ ಹಾಕಿದ್ದಾರೆ ಅದೇ ರೀತಿ 1 2 3 4 ಈ ಥರ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಸುಳ್ಳು, ಆ ಥರ ಎಲ್ಲ ಹಿಂಟೇನು ಕೊಟ್ಟಿಲ್ಲ. ತುಂಬ ನಡೀತದೆ ಇದ್ರ ಬಗ್ಗೆ, ಆಗಬಹುದೇನೋ ಗೊತ್ತಿಲ್ಲ. ಬಟ್ ಅದು ವೋಟಿಂಗ್ ಪ್ರಕಾರ ಆ ಥರ ಆಗೋದಿಲ್ಲ, ಅದು ನಿಮಗೂ ಕೂಡ ಗೊತ್ತಿದೆ. ಬಟ್ ಏನಪ್ಪ ಅಂದರೆ ಫಸ್ಟ್ ಗಿಲ್ಲಿರೋದನ್ನ ಎಲ್ಲರೂ ಕೂಡ ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ. ಅದಾದಮೇಲೆ ಅಶ್ವಿನಿ ಅವರು ಇದ್ದಾರೆ, ಧನುಷ್ ಅವರಿದ್ದಾರೆ, ಆಮೇಲೆ ಕಾವ್ಯ, ಆಮೇಲೆ ರಕ್ಷಿತಾ, ಆಮೇಲೆ ರಘು ಅಣ್ಣ, ಧನುಷ್ ಅವರಿದ್ದಾರೆ ಆ್ಯಕ್ಚುಲಿ. ಸೊ ಹಿಂಗೆ ಸೊ ಈ ಥರ ಹೋಗ್ತಾ ಇದೆ. ಆ್ಯಂಡ್ ಇದ್ರ ಬಗ್ಗೆ ಏನಿಸುತ್ತೆ ಗೈಸ್, ಇದೇ ರೀತಿ ಆರ್ಡರ್ ಇರುತ್ತೆ ಅಂತ ಅನ್ಕೊಂತೀರಾ? ಇಲ್ಲ, ಆ ಥರ ಎಲ್ಲ ಹಿಂಟೇನು ಕೊಡಲ್ಲ, ಸುಮ್ಮನೆ ಎಡಿಟ್ ಮಾಡಿದ್ದಾರೆ, ಹಾಗೆ ತಗೊಳ್ಳಿ, ಓಕೆನಾ? Because ತುಂಬ ಜನ ಅದನ್ನು ಕೇಳ್ತಿದ್ರಿ ಅದಕ್ಕೆ. ಆ್ಯಂಡ್ ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ಟಾಸ್ಕ್. ಆ್ಯಕ್ಚುಲಿ ಗಿಲ್ಲಿ ಮತ್ತು ಕಾವ್ಯ ಇವರಿಬ್ಬರ ಜೋಡಿ ಈ ಸೀಸನ್ ಮೋಡಿ ಮಾಡಿದೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಫಸ್ಟ್ ಟಾಸ್ಕ್ ಅನ್ಸುತ್ತೆ ಜೋಡಿಯಾಗಿ ಆಡಿದಂಥದ್ದು ಇಬ್ಬರು ಕೂಡ ತುಂಬ ಚೆನ್ನಾಗಿತ್ತು ಟಾಸ್ಕು. ಬಟ್ ಇದು ಸಿಂಗಲ್ ಆಗಿ ಆಡಿದವ್ರಿಗೆ ಸ್ವಲ್ಪ ಅಡ್ವಾಂಟೇಜ್ ಇತ್ತು ಅಂತಲೇ ಹೇಳ್ಬೋದು. ಗ್ರ್ಯಾಂಡ್ ಫಿನಾಲೆ ಆ್ಯಂಡ್ ನಮ್ಮ ಎಲ್ಲ ಸ್ಪರ್ಧಿಗಳ ಕಡೆಯಿಂದ ಒಳ್ಳೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಸಿಗುತ್ತೆ ನೋಡೋದಕ್ಕೆ. ಸೊ ಸೂಪರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ನಮ್ಮ ಗಿಲ್ಲಿ ಅವ್ರ ಡ್ಯಾನ್ಸ್ ಇದು, ಅಶ್ವಿನಿ ಗೌಡವರ ವಾಕು. ಆ್ಯಂಡ್ ಗಿಲ್ಲಿ ಅವರ ಈ ಮೂಮೆಂಟ್ ಪಕ್ಕ ಇರುತ್ತೆ ಅಂತ ನಮ್ಗೆ ಗೊತ್ತಿತ್ತು, ನಿಮಗೂ ಕೂಡ ಗೊತ್ತಿತ್ತು. ಅವ್ರು ಡ್ಯಾನ್ಸ್ ಮಾಡ್ಬೇಕಾದ್ರೆ ಮಾರ್ನಿಂಗು ಜಾಸ್ತಿ ಇದೇ ಸ್ಟೆಪ್ಗಳನ್ನ ಹಾಕ್ತಿರ್ತಾರೆ, ಈ ಥರ ಇದೇ ಥರ ಬರೋ ರೀತಿ. ಅದಾದಮೇಲೆ ಈ ವಾಕ್ ನೋಡ್ರಪ್ಪ, ಏನೋ ಒಂದು ಗತ್ತಿದೆ ಗುರು ಅಶ್ವಿನಿ ಗೌಡರಲ್ಲಿ, ಅದಂತೂ ಪಕ್ಕ. ಇದಾದಮೇಲೆ ರಘು ಅಣ್ಣ, ನಿಜ ಹೇಳಬೇಕು ಅಂದರೆ ರಘು ಅಣ್ಣಂಗೆ ಡ್ಯಾನ್ಸ್ ಬರಲ್ಲ, ಆದರೂ ಕೂಡ ಅವ್ರು ಹಾಕುವಂಥ ಎಫರ್ಟ್ ಇದೆಯಲ್ಲ, ಯಾವ್ದು ಕೂಡ ಕೇರ್ ಮಾಡ್ದಂತೆ ಮಾಡ್ತಾರಲ್ಲ, ಅದು ನಿಜವಾಗ್ಲೂ ಸೂಪರ್ ಅಂತ ಹೇಳ್ಬೋದು. ಅದು ಅಷ್ಟು ಈಸಿ ಇಲ್ಲ, ಬಟ್ ಮಾಡ್ತಿದ್ದಾರೆ, ಸೂಪರ್. ಇದಾದಮೇಲೆ ನಮ್ಮ ಚೋಟ ಪಟಾಕಿ ರಕ್ಷಿತಾ, ಮಾಮೂಲಿ ಇದ್ದಾಗಲೇ ಕುಡಿದು ಕುಪ್ಪಳಿಸುವಂಥ ಹುಡುಗಿ ಈ ಥರ ಸ್ಟೇಜ್ ಸಿಕ್ಕಿ ಫಿನಾಲಲ್ಲಿ ಬಿಡ್ತಾರ, ಅದು ಕೂಡ ಇಷ್ಟು ಜನ ಇರ್ಬೇಕಾದ್ರೆ ಇವತ್ತು ನಮಗೆ ಎಕ್ಸ್ಟ್ರಾ ಎನರ್ಜಿ, ಇಷ್ಟು ದಿನ ಏನು ನೋಡಿದ್ವಿ ಅದಕ್ಕಿಂತ ಡಬಲ್ ಅಂತಲೇ ಹೇಳ್ಬೋದು. ಮಸ್ತಪ್ಪ, ಸಖತ್ತಾಗಿ ಕಾಣಿಸಿದ್ರೆ ಆ್ಯಕ್ಚುಲಿ ಚೆನ್ನಾಗಿ ಸೂಟ್ ಆಗ್ತದೆ ಬಟ್ಟೆ ಎಲ್ಲ, ಸೂಪರ್, ಚೆನ್ನಾಗಿ ರೆಡಿಯಾಗಿದ್ದಾರೆ.
ನೋಡೋಣ ಇವತ್ತು ಯಾವ ಲೆವೆಲ್ಗೆ ಎನರ್ಜಿ ಇರುತ್ತೆ ಅಂತ. ಇದಾದಮೇಲೆ ಕಾವ್ಯ ಅವ್ರ ಇದು ಕೂಡ ಚೆನ್ನಾಗಿದೆ, ಬಟ್ಟೆ ಕೂಡ. ಆ್ಯಂಡ್ ಡ್ಯಾನ್ಸ್, ಇವರೆಲ್ಲರೂ ಕೂಡ ಡ್ಯಾನ್ಸರ್ಗಳೇ, ತುಂಬ ಚೆನ್ನಾಗಿ ಡ್ಯಾನ್ಸ್ಗಳನ್ನ ಮಾಡ್ತಾರೆ. ಆ್ಯಂಡ್ ಕ್ಯೂಟಾಗಿದ್ದಾರೆ ಗುರು, ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಕೂಡ ಪರ್ಫಾರ್ಮೆನ್ಸ್ ಯಾವ ಥರ ಕೊಡ್ತಾರೆ ಹೆಂಗಂತ ಕಾದು ನೋಡೋಣ. ಆ್ಯಂಡ್ ಇಷ್ಟು ಜನದಿದೆ ಧನುಷ್ ಅವ್ರದ್ದು ಸಾದಾ ಕ್ಯೂಟಾಗಿ ಕೂಡ ಕಾಣ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಒಳ್ಳೆ ವ್ಯಕ್ತಿ ಕೂಡ ನಿಜ ಹೇಳಬೇಕು ಅಂದರೆ. ಆ್ಯಂಡ್ ಇವಾಗ ಒನ್ ವಿನ್ನರ್, ಇಷ್ಟು ಜನದಲ್ಲಿ ಒಬ್ಬರು ಮಾತ್ರ ವಿನ್ನರ್ ಆಗಿ ಸಾಧ್ಯ. ನೋಡುವ ಏನೇನಾಗುತ್ತೆ ಏನೇನು ಕತೆ ಅಂತ. ಸೂಪರಾಗಿ ಕಾಣ್ತಿದಾರಪ್ಪ ಎಲ್ಲರೂ, ಸೊ ಕ್ಯೂಟ್. ಇದಾದಮೇಲೆ ನಮ್ಮ ಸುದೀಪ್ ಅಣ್ಣ ಟ್ರೋಫಿ. ಈ ಟ್ರೋಫಿ ಯಾರ ಕೈ ಸೇರುತ್ತೋ ಏನೋ ನೋಡುವ. ಬಟ್ ಟ್ರೋಫಿ ಅಂತೂ ಗಿಲ್ಲಿಗೆ ಸೇರುವಂಥ ಚಾನ್ಸ್ಗಳು 99% ಅಲ್ಲ, 100% ಕನ್ಫರ್ಮು. ಬಟ್ ರನ್ನರ್ ಅಪ್ ಯಾರು ಆಗ್ತಾರೆ ಅಂತ ಕುತೂಹಲ ಇದೆ ತುಂಬ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಆಟ, ವ್ಯಕ್ತಿತ್ವ, ಭಾವನೆ.
ಆ್ಯಂಡ್ ಈ ಮನೇಲಿ ಎಲ್ಲವೂ ಕೂಡ ಇದೆ, ಇದೇ ಸತ್ಯ. ಯಾರೋ ಒಬ್ರು ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾರೆ, ಇನ್ನೊಬ್ರು ಬರೀ ಟಾಸ್ಕ್ ಅಂತ ಹೇಳ್ತಾರೆ, ಇನ್ನೊಬ್ಬರು ಇನ್ನೊಂದು ಪರ್ಸನಾಲಿಟಿ ಅನ್ನೋದು ಮಾತ್ರ ಹೇಳ್ತಾರೆ. ಬಟ್ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಈ ಮನೇಲಿ, ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಈ ಬಿಗ್ ಬಾಸ್ ಮನೆ ಜೀವನ ಆಗಿದೆ ಅಂತ ಹೇಳ್ಬೋದು ಆ ವ್ಯಕ್ತಿಗಳಿಗೆ. ನಮ್ಗೆ ಆಟ ಅಂತ ಅನ್ಕೋಬೋದು, ಬಟ್ ಅಲ್ಲಿ ಜೀವಿಸ್ತಾ ಇರೋ ವ್ಯಕ್ತಿಗಳಿಗೆ ಜೀವನ ಆಗಿರುವಂಥದ್ದು ಈ ಬಿಗ್ ಬಾಸ್ ಮನೆ.
ಎಲ್ಲವನ್ನ ತುಂಬಿರುವಂತ ಈ ಮನೆ ಒಂದು ಯುದ್ಧ ಭೂಮಿ ಆಗಿತ್ತು.
ಅದಂತೂ ಪಕ್ಕ. ಯಾಕಂದರೆ ಯುದ್ಧ ಅಂತ ಬಂದರೆ ಸಖತ್ ಫೈಟ್ ಇದ್ದೇ ಇರುತ್ತೆ, ಎಲ್ಲ ರೀತಿ ಎಮೋಷನ್ಸ್ ಕೂಡ ಇರುತ್ತೆ. ಸೇಮ್ ಇಲ್ಲೂ ಕೂಡ ಅದೇ ರೀತಿ ಅಂತಲೇ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿದ್ರೆ ಯಾವ್ಯಾವ ಥರ ಫೈಟ್ಗಳು ಗುರು, ಅಯ್ಯಪ್ಪ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು.
ಯುದ್ಧ ಕೊನೆಯದಾಗಿ ನಿಮ್ಮ ಮುಂದೆ ಬಂದು ಅಂತ್ಯವಾಗುತ್ತೆ.
ಇವತ್ತು ಎಂಡ್ ಆಗ್ತಾಯಿದೆ. ಹೇಗೆ ಅನಿಸಿದೆ ಗೈಸ್? ಕೊನೆಗೆ ಬಂದುಬಿಟ್ವಿ, ಇವತ್ತೇ ಲಾಸ್ಟು. ಆದರೂ ಕೂಡ ಏನೇ ಇರ್ಬೋದು ಓಕೆನಾ, ಕೆಲವೊಂದು ಟೈಮಲ್ಲಿ ಸೀಸನ್ ಬೇಗ ಮುಗ್ದೋಗ್ಲಿ ಅಂತ ಅಂದ್ಕೊಂಡಿದ್ದು ಉಂಟು ನಾನು ಓಕೆನಾ. Because content ಇಲ್ದಂತಿದ್ದಾಗ ಅದೇ ರಿಪೀಟೆಡ್ ಆಗ್ತಿದ್ದಾಗ ಅಯ್ಯೋ ಅಂತ ಅನ್ಸೋದು. ಬಟ್ ಇವತ್ತು ಮುಗಿದಿದೆ ಅಂತ ಬಂದಾಗ ಅಯ್ಯೋ ಮುಗಿಬಾರ್ದಾಗಿತ್ತಲ್ಲ, ನಾಳೆ ಹಿಂಗೆ ಏನು ಅಂತ ಅನ್ಸೋಕ್ಕೆ ಶುರುವಾಗಿದೆ. ಇಷ್ಟೇ ಜೀವನ.
112 ದಿನಗಳ ನಂತರ ಒಬ್ಬ ವಿನ್ನರ್ನ ತಾವು ಎಲ್ಲಾರು ನೋಡ್ತೀರಿ.
ಆ್ಯಂಡ್ 112 ದಿನಗಳು, ಯಪ್ಪ ಎಷ್ಟು ಬೇಗ ಆಯಿತು ಗೈಸ್. ನನಗೆ ಇವಾಗಲೂ ನೆನಪಿದೆ, ಬಿಗ್ ಬಾಸ್ ಇವಾಗ ಶುರು ಆಗುತ್ತೆ, ಅವಾಗ ಶುರು ಆಗುತ್ತೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಮಾತಾಡ್ತಿದ್ದೆ. ಇವತ್ತು ವಿನ್ನರ್ ಯಾರು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀರಿ. ಯಪ್ಪ,
The trophy of Bigg Boss season 12 ನಿಮ್ಮಲ್ಲಿ ಯಾರೋ ಒಬ್ಬರ ಕೈಗೆ ಸೇರುತ್ತೆ.
ಒಬ್ರಿಗೆ ಮಾತ್ರ
ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇಂದು ಸಂಜೆ.
ಯಾರಿಗೆ ಸಿಗ್ಬೋದು ಗೈಸ್? ಹಾಂ, ನಿಮ್ಮ ಅನಿಸಿಕೆ ಏನು? ಬಟ್ I know ಎಲ್ಲರಿಗೂ ಕೂಡ ಅವ್ರದ್ದೇ ಸ್ಪರ್ಧಿಗಳು ಗೆಲ್ಲಬೇಕು ಅನ್ನೋದಿರುತ್ತೆ. ಬಟ್ ನಾನು ಹೇಳೋದಿಷ್ಟೇ, ಟಾಪ್ 6 ಬಂದಿರುವಂಥ ಪ್ರತಿಯೊಬ್ಬರು ಸ್ಪರ್ಧಿಯೂ ಕೂಡ ವಿನ್ನರೇ, ಅದಂತೂ ಸತ್ಯ. ಯಾಕಂದರೆ ಎಷ್ಟು ಜನ ಬಂದರು, ಎಷ್ಟು ದಿನ ಆಗಿದೆ, ಅಷ್ಟು ಜನದಲ್ಲಿ ಇಷ್ಟು ಜನ ಮಾತ್ರ ಇದ್ದಾರೆ ಅಂದರೆ ಅವರು ಪಕ್ಕಾ ವಿನ್ನರ್ ಅಂತಲೇ ಹೇಳ್ಬೋದು. ನಿಮ್ಮ ಪ್ರೀತಿಯ ವಿನ್ನರ್ ನಿಮ್ಮ ಸ್ಪರ್ಧಿಗಳೇ. ಅವ್ರಿಗೆ ಇವಾಗ ಏನು ಸಪೋರ್ಟ್ ಮಾಡ್ತಾರೆ ಇದೇ ರೀತಿ ಹೊರಗಡೆ ಬಂದಾಗ ಸಪೋರ್ಟ್ ಮಾಡಿ ಅಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳ್ಳುವಂಥದ್ದು. ಒಳ್ಳೆಯದಾಗಲಿ, ಸಿಗೋಣ ಮತ್ತೆ. Thank you guys, love you guys, bye.